ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನೆಲ್ಗೆ ಸ್ವಾಗತ. ಮಾಘ ಮಾಸದಲ್ಲಿ ಮಾಘ ಪುರಾಣವನ್ನು ಪಾರಾಯಣ ಮಾಡ್ತಾ ಇದ್ದೇವೆ. ಈ ಹಿಂದಿನ ಅಧ್ಯಾಯದಲ್ಲಿ ವಸಿಷ್ಠರು ದಿಲೀಪ ಮಹಾರಾಜನಿಗೆ ಮಾಘಮಾಸದ ಆಚರಣೆಯನ್ನು ಅಸಡ್ಡೆಯಿಂದ ದೂಷಿಸಿದರೆ ಯಾವ ರೀತಿಯ ಫಲಗಳನ್ನು ಅನುಭವಿಸುತ್ತಾರೆ ಅನ್ನೋದನ್ನು ಶಿವನು ಪಾರ್ವತಿಗೆ ತಿಳಿಸಿದಂತಹ ವೃತ್ತಾಂತದ ಮೂಲಕ ವಿವರಿಸಿದ್ದಾರೆ. ಇಂದು ಅಧ್ಯಾಯ 18ರ ಪಾರಾಯಣವನ್ನು ಮಾಡ್ತಾ ಇದ್ದೇವೆ. ಅಥ ಪದ್ಮಪುರಾಣೆ ಮಾಘಮಾಸ ಮಹಾತ್ಮೆ ಅಷ್ಟಾದಶೋಧ್ಯಾಯ. ಜಿಪುಣ ವ್ಯಾಪಾರಿಗೆ ಮಾಘಮಾಸದ ಫಲ. ವಸಿಷ್ಠರು ಶಿವನು ಪಾರ್ವತಿಗೆ ತಿಳಿಸಿದಂತಹ ಜಿಪುಣಾಗ್ರೇಸನ ವೃತ್ತಾಂತವನ್ನ ದಿಲೀಪ ಮಹಾರಾಜನಿಗೆ ವಿವರಿಸುತ್ತಾ ಇದ್ದಾರೆ. ಶಿವನು ಪಾರ್ವತಿಗೆ ತಿಳಿಸುತ್ತಿರುವಂತಹ ವೈಶ್ಯನ ವೃತ್ತಾಂತ. ಪಾರ್ವತಿ, ಬಹಳ ವರ್ಷಗಳ ಹಿಂದೆ ದಕ್ಷಿಣ ಪ್ರದೇಶದಲ್ಲಿ ವಸಂತಪಟ್ಟಣ ಎಂಬ ಪ್ರಸಿದ್ಧ ಪಟ್ಟಣವೊಂದಿತ್ತು. ಅಲ್ಲಿ ಬಂಗಾರ ಶೆಟ್ಟಿ ಎಂಬ ವೈಶ್ಯನೊಬ್ಬನಿದ್ದ. ಆತನ ಹೆಂಡತಿಯ ಹೆಸರು ತುಳಸಮ್ಮ. ಆಕೆಯ ಪತಿ ಮಹಾನ್ ಜಿಪುಣ. ಆತನಿಗೆ ಇದ್ದಂತಹ ಪಿತ್ರಾರ್ಜಿತ ಆಸ್ತಿಯೇ ಬೇಕಾದಷ್ಟಿತ್ತು. ಆದರೂ ಸಹ ದುರಾಸೆಯಿಂದ ತನ್ನ ಬಳಿ ಇದ್ದಂತಹ ದುಡ್ಡನ್ನು ಸಾಲದ ರೂಪದಲ್ಲಿ ಜನಗಳಿಗೆ ಕೊಟ್ಟು ಅವರಿಂದ ಬಡ್ಡಿಯನ್ನು ವಸೂಲಿ ಮಾಡಿ ಮತ್ತಷ್ಟು ಸಂಪನ್ನನಾಗಿದ್ದನು. ಒಂದು ದಿನವಾದರೂ ಭಗವಂತನ ಧ್ಯಾನವಾಗಲಿ ದಾನ ಧರ್ಮಗಳಾಗಲಿ ಯಾವುದನ್ನು ಸಹ ಮಾಡ್ತಾ ಇರಲಿಲ್ಲ. ಬದಲಾಗಿ ಸಾಲವನ್ನು ಪಡೆದವರ ಬಳಿ ಹೆಚ್ಚಾಗಿ ಬಡ್ಡಿಯನ್ನು ಪಡೆಯೋದು, ಅವರಿಗೆ ನಿಗದಿತ ಅವಧಿಯಲ್ಲಿ ಕೊಡಲು ಸಾಧ್ಯವಾಗದಿದ್ದಾಗ ಅವರ ಮೇಲೆ ಒತ್ತಡವನ್ನು ಹೇರಿ ಅವರ ಆಸ್ತಿಯನ್ನು ತನ್ನ ಹೆಸರಿಗೆ ಬರೆಸಿಕೊಳ್ಳುತ್ತಾ ಇದ್ದ. ಒಂದು ದಿನ ಬಂಗಾರ ಶೆಟ್ಟಿಯು ಕೆಲಸ ನಿಮಿತ್ತವಾಗಿ ಪಕ್ಕದ ಹಳ್ಳಿಗೆ ಪ್ರಯಾಣಿಸಿದ್ದನು. ಆ ದಿನ ಸಾಯಂಕಾಲ ಒಬ್ಬ ಮುದುಕ ಬ್ರಾಹ್ಮಣ ಶೆಟ್ಟಿಯ ಹೆಂಡತಿಯನ್ನ ಕಂಡು, ತಾಯಿ, ನನಗೆ ವಯಸ್ಸಾಗಿದೆ, ನನ್ನ ಊರಿಗೆ ಹೋಗೋದಿಕ್ಕೆ ಇನ್ನು 10 ಮೈಲಿ ನಡಿಬೇಕು, ಈಗಾಗಲೇ ಸಾಕಷ್ಟು ಕತ್ತಲಾಗಿದೆ, ಆಕಾಶದಲ್ಲಿ ಮೋಡಗಳು ಮುಸುಕಿ ಚಳಿಗಾಳಿಗೆ ನಡುಗುತ್ತಾ ಇದ್ದೇನೆ, ದಯಮಾಡಿ ನಿಮ್ಮ ಮನೆಯ ಬಳಿ ಈ ರಾತ್ರಿ ತಂಗಲು ನನಗೆ ಅವಕಾಶವನ್ನು ಕೊಡಿ, ನಿಮಗೆ ಪುಣ್ಯ ಬರುತ್ತದೆ, ನಾನು ಸದ್ಬ್ರಾಹ್ಮಣ ಸದಾಚಾರವಂತ, ನಾಳೆ ಪ್ರಾತಃ ಕಾಲದಲ್ಲಿ ಮಾಘ ಸ್ನಾನವನ್ನು ಮಾಡಿ ಹೊರಟು ಹೋಗ್ತೇನೆ ಅಂತ ಅಂಗಲಾಚುತ್ತಾನೆ. ತುಳಸಮ್ಮನಿಗೆ ಈ ಮಾತಿನಿಂದ ಕರುಣೆಯುಂಟಾಗಿ ತಕ್ಷಣ ಮನೆಯ ಮುಂದಿನ ಜಗುಲಿಯನ್ನು ಶುಭ್ರ ಮಾಡಿ ಅಲ್ಲೊಂದು ಚಾಪೆಯನ್ನು ಹಾಸಿ ಹೊದುಕೆಯನ್ನು ಕೊಟ್ಟು ಮಲಗಲು ಹೇಳುತ್ತಾಳೆ. ಆಕೆಯ ದಯಾರ್ದ್ರ ಹೃದಯಕ್ಕೆ ಬ್ರಾಹ್ಮಣನು ಸಂತಸಗೊಂಡು ಮಲಗಲು ಸಿದ್ಧವಾಗುತ್ತಿದ್ದಾಗ ತುಳಸಮ್ಮನು ಒಂದು ಹಣ್ಣನ್ನು ತಿನ್ನಲು ಕೊಟ್ಟು, ಪೂಜ್ಯರೇ, ಮಾಘಸ್ನಾನ ಮಾಡಿ ಹೊರಡುತ್ತೇನೆ ಅಂದ್ರಲ್ಲ, ಆ ಮಾಘಸ್ನಾನ ಅಂದರೆ ಏನು, ಅದರಿಂದ ಉಂಟಾಗುವ ಫಲ ಏನು, ನನಗೆ ಅದರ ಬಗ್ಗೆ ಯಾವ ಜ್ಞಾನವೂ ಇಲ್ಲ, ಆದರೆ ತಿಳಿಯಲು ತುಂಬ ಕುತೂಹಲವಾಗಿದೆ, ದಯಮಾಡಿ ಹೇಳಿ ಎಂದು ವಿನಮ್ರದಿಂದ ಬೇಡಿಕೊಳ್ಳುತ್ತಾಳೆ.
ಆ ಮಾತನ್ನ ಕೇಳಿ ಆ ಹಿರಿಯ ಬ್ರಾಹ್ಮಣನು ಮೇಲು ಹೊದಿಕೆಯನ್ನು ಹೊದ್ದುಕೊಂಡು, ಅಮ್ಮ, ಮಾಘ ಮಾಸದಲ್ಲಿ ಸೂರ್ಯೋದಯದ ಅವಧಿಯಲ್ಲಿ ನದಿ, ಕೆರೆ, ಬಾವಿಯ ನೀರು ಇಲ್ಲವೇ ಗೋಪಾದ ಮುಳುಗುವಷ್ಟು ನೀರು ಹರಿಯುವ ಕಡೆಯಲ್ಲಾದರೂ ಸ್ನಾನವನ್ನ ಮಾಡಿ ವಿಷ್ಣು ದೇವಾಲಯಕ್ಕೆ ಹೋಗಿ ತುಳಸಿ ಪುಷ್ಪಗಳಿಂದ ಪೂಜೆಯನ್ನ ಮಾಡಿ ಭಗವಂತನ ನೈವೇದ್ಯಕ್ಕೆ ಆದಂತಹ ಪ್ರಸಾದವನ್ನು ನಾವು ಸ್ವೀಕರಿಸಬೇಕು. ಹಾಗೆ ಮಾಘಪುರಾಣ ಪಾರಾಯಣ ಅಥವಾ ಶ್ರವಣವನ್ನಾದರೂ ಮಾಡಬೇಕು. ಹೀಗೆ ಪ್ರತಿದಿನ ಬಿಡದಂತೆ ಒಂದು ಮಾಸಗಳು ಮಾಡಿ ಕೊನೆಯಲ್ಲಿ ಒಬ್ಬ ಬ್ರಾಹ್ಮಣನಿಗೆ ಭೋಜನವನ್ನು ಏರ್ಪಡಿಸಿ ಕೈಲಾದ ದಾನ ಧರ್ಮಗಳನ್ನು ಮಾಡಬೇಕು. ಹೀಗೆ ಮಾಡಿದಲ್ಲಿ ಮನುಷ್ಯನಿಗೆ ಇರುವಂತಹ ರೌರವಾದಿ ನರಕ ವಿಷಯಗಳಲ್ಲಿ ಬೀಳಿಸುವಂತಹ ಅಪಾರ ಪಾಪಗಳು ಕೂಡಲೇ ನಶಿಸಿ ಹೋಗುತ್ತವೆ. ಹೀಗೆ ಒಂದು ತಿಂಗಳು ಕಾಲ ಮಾಡಲು ಆಗದಂತಹ ವೃದ್ಧರು, ರೋಗಿಗಳು ಈ ಮಾಸದಲ್ಲಿ ಒಂದು ದಿನವಾದರೂ ಮಾಘ ಸ್ನಾನವನ್ನು ಮಾಡಿ ಭಗವಂತನನ್ನು ಆರಾಧಿಸಬೇಕು. ದಶಮಿ, ಏಕಾದಶಿ, ದ್ವಾದಶಿ, ಹುಣ್ಣಿಮೆಯ ದಿನಗಳಲ್ಲಂತೂ ಅತ್ಯಂತ ಶ್ರೇಷ್ಠವಾದದ್ದು. ಯಾರು ಶ್ರದ್ಧಾಭಕ್ತಿಯಿಂದ ಮಾಡುತ್ತಾರೋ ಅವರಿಗೆ ಪುತ್ರ ಸಂತಾನ, ಧನಧಾನ್ಯ ಪ್ರಾಪ್ತಿಯಾಗಿ ಸಕಲೈಶ್ವರ್ಯಗಳನ್ನು ಪಡೆಯುವಂಥವರಾಗ್ತಾರೆ. ಇದು ನನ್ನ ಅನುಭವದಿಂದ ಹೇಳುತ್ತಿದ್ದೇನೆ ತಾಯಿ ಅಂತ ತಿಳಿಸ್ತಾರೆ. ಹಿರಿಯರ ಮಾತನ್ನು ಕೇಳುತ್ತಿದ್ದ ಹಾಗೆ ಸಂತೋಷಗೊಂಡಂತಹ ತುಳಸಮ್ಮ ತಾನು ಮಾಘ ಸ್ನಾನವನ್ನು ಆಚರಿಸಲು ನಾಳೆ ಇವರ ಜೊತೆಯಲ್ಲೇ ಹೋಗಬೇಕು ಅಂತ ನಿಶ್ಚಯವನ್ನು ಮಾಡಿಕೊಳ್ಳುತ್ತಾಳೆ. ಅಷ್ಟರಲ್ಲಿ ಆಕೆಯ ಜಿಪುಣ ಗಂಡ ಮನೆಗೆ ಹಿಂತಿರುಗುತ್ತಾನೆ. ಆತನಿಗೆ ತಾನು ಪ್ರಾತಃ ಕಾಲದಲ್ಲಿ ಮಾಘ ಸ್ನಾನಕ್ಕೆ ಹೋಗುವುದಾಗಿ ಈಕೆ ತಿಳಿಸಿದಾಗ ಇದರಿಂದ ಕೋಪಗೊಂಡಂತಹ ಬಂಗಾರ ಶೆಟ್ಟಿ ಹಲ್ಲನ್ನು ಕಡಿಯುತ್ತಾ ಕೈಯನ್ನು ಬೀಸುತ್ತಾ, ಅಯ್ಯೋ ಮೂರ್ಖಿ, ನಿನಗ್ಯಾರು ಇದನ್ನೆಲ್ಲ ಹೇಳಿದ್ದು? ಮಾಘ ಸ್ನಾನವಂತೆ, ದಾನ ಧರ್ಮಗಳಂತೆ, ನಿನಗೇನು ಹುಚ್ಚು ಹಿಡಿದಿದೆಯೇ? ಸಾಕು ಮಾಡು ನಿನ್ನ ಮಾತುಗಳನ್ನು, ಅಧಿಕ ಪ್ರಸಂಗಿ. ಈ ರೀತಿ ಮಾತನಾಡುತ್ತಾ ಇದ್ದರೆ ಕುತ್ತಿಗೆಯನ್ನು ಹಿಸುಕಿ ಬಿಡುತ್ತೇನೆ. ಹಣ ಸಂಪಾದನೆಯಲ್ಲೇ ನನ್ನ ಪಂಚ ಪ್ರಾಣಗಳು ಹೋಗುತ್ತಾ ಇವೆ. ಒಂದು ಪೈಸವೂ ಬಿಡದೆ ವಸೂಲಿ ಮಾಡುವಷ್ಟರಲ್ಲೇ ಸಾಕಾಗುತ್ತಾ ಇದೆ. ಇದರಲ್ಲಿ ಕೂಡಿಟ್ಟ ಹಣವನ್ನು ದಾನ ಮಾಡುತ್ತೀಯ. ತಣ್ಣೀರಿನ ಸ್ನಾನ ಮಾಡಿ ನಿನಗೆ ಆರೋಗ್ಯ ಕೆಟ್ಟರೆ ಅದಕ್ಕೂ ಖರ್ಚಲ್ಲವೇ? ಇವೆಲ್ಲವನ್ನ ಮಾಡಿ ಮನೆ ಹಾಳು ಮಾಡಿ ಅಮ್ಮ ತಾಯಿ ಭಿಕ್ಷಾಂದೇಹಿ ಅಂತ ಮನೆ ಮನೆಗೂ ಹೋಗಬೇಕೆಂದುಕೊಂಡಿದ್ದೀಯಾ? ಹೋಗು ಮಲಗು ಅಂತ ಕೆರಳಿದ ಸಿಂಹದಂತೆ ಗರ್ಜಿಸುತ್ತಾ ಆಕೆಯನ್ನ ನಿಂದಿಸುತ್ತಾನೆ. ಇಷ್ಟಾದ ಮೇಲೆ ಅಂದು ರಾತ್ರಿಯೆಲ್ಲ ತುಳಸಮ್ಮನಿಗೆ ನಿದ್ರೆಯೇ ಬರಲಿಲ್ಲ. ಯಾವಾಗ ಬೆಳಗಾಗುತ್ತದೋ, ಯಾವಾಗ ನದಿಗೆ ಹೋಗಿ ಸ್ನಾನ ಮಾಡುತ್ತನೋ ಅನ್ನುವಂತಹ ಒಂದು ಕಾತುರದಿಂದಲೇ ಎದುರು ನೋಡುತ್ತಾ ಇರ್ತಾಳೆ. ಅಂತೂ ಇಂತೂ ಬೆಳಗಾಯಿತು. ಬೆಳಗಿನ ಕಾಲ ಕೃತ್ಯಗಳನ್ನು ಮುಗಿಸಿ ಗಂಡನಿಗೆ ಹೇಳದೆ ಮನೆಯ ಹೊರಗಿದ್ದ ಆ ಬಡ ಬ್ರಾಹ್ಮಣನ ಜೊತೆ ಹೋಗಿ ನದಿಯಲ್ಲಿ ಸ್ನಾನವನ್ನು ಮಾಡುತ್ತಾ ಇರ್ತಾಳೆ. ಹೇಗೋ ಸುಳಿವನ್ನ ತಿಳಿದು ಬಂಗಾರ ಶೆಟ್ಟಿ ಕೈಯಲ್ಲಿ ದೊಣ್ಣೆಯನ್ನ ಹಿಡಿದು ಹೆಂಡತಿಗೆ ಹೊಡೆಯಲು ಬಂದನು. ಕೋಪದಿಂದ ಹೆಂಡತಿಯನ್ನು ಅಡ್ಡಾಡಿಸಿ ನೀರಿಗಿಳಿದಾಗ ಕಾಲು ಜಾರಿ ನೀರಿನಲ್ಲಿ ಬಿದ್ದನು.
ಇದರಿಂದ ಹಿಡಿಯಲು ಬಂದ ಹೆಂಡತಿಯು ಮುಳುಗಿದ್ದರಿಂದ ಇಬ್ಬರಿಗೂ ಒಟ್ಟಾರೆಯಾಗಿ ಮಾಘಸ್ನಾನವಾಯಿತು. ಇಬ್ಬರಿಗೂ ಮಾಘಸ್ನಾನದ ಫಲ ದೊರೆಯಿತು. ಆದರೂ ಸಹ ಬಂಗಾರ ಶೆಟ್ಟಿ ನೀರಿನಲ್ಲಿ ತಾನು ಬೀಳಲು ಹೆಂಡತಿಯೇ ಕಾರಣ ಅಂತ ಆಕೆಗೆ ಚೆನ್ನಾಗಿ ಹೊಡೆದು ಎಳೆದುಕೊಂಡು ಹೋಗ್ತಾನೆ. ನಂತರ ಒಂದಷ್ಟು ವರ್ಷಗಳ ಬಳಿಕ ಇದ್ದಕ್ಕಿದ್ದಂತೆ ಇಬ್ಬರಿಗೂ ಯಾವುದೋ ಸೋಂಕಿನಿಂದ ಕಾಯಿಲೆಗೆ ತುತ್ತಾಗುತ್ತಾರೆ. ಇದರಿಂದ ಇಬ್ಬರು ಮರಣಿಸಿದರು. ಆಗ ಬಂಗಾರ ಶೆಟ್ಟಿಯನ್ನ ಕರೆದೊಯ್ಯಲು ಯಮಭಂಟರು ಬಂದು ಕರೆದುಕೊಂಡು ಹೋದರೆ ತುಳಸಮ್ಮನನ್ನ ವಿಷ್ಣುದೂತರು ವೈಕುಂಠಕ್ಕೆ ಕರೆದೊಯ್ತಾ ಇದ್ದರು. ಆಗ ತುಳಸಮ್ಮನ ಆತ್ಮ, ಎಲೈ ಯಮಭಂಟರೆ, ನಾನು ವೈಕುಂಠ ಲೋಕಕ್ಕೆ ಹೋಗುತ್ತಿದ್ದೇನೆ, ಆದರೆ ಏಕೆ ನನ್ನ ಗಂಡನನ್ನ ಯಮಲೋಕಕ್ಕೆ ಕರೆದೊಯ್ತಾ ಇದ್ದೀರಾ? ಇಬ್ಬರು ಸಮಾನರಲ್ಲವೇ ಅಂತ ಪ್ರಶ್ನಿಸುತ್ತಾಳೆ. ಆಗ ಯಮಕಿಂಕರರು, ತಾಯಿ, ಮಾಘಸ್ನಾನದಿಂದ ನಿನಗೆ ಈ ಫಲ ದೊರೆತಿದೆ, ಆದರೆ ನಿನ್ನ ಗಂಡ ಅನೇಕ ಜನರಿಂದ ಧನಾರ್ಜನೆ ಮಾಡಿ ಎಷ್ಟೋ ಜನರಿಗೆ ಕಿರುಕುಳವನ್ನು ಕೊಟ್ಟು ಅವರ ಶಾಪಕ್ಕೆ ತುತ್ತಾಗಿದ್ದಾನೆ. ಸುಳ್ಳು ಮೋಸದ ಜೊತೆಗೆ ಭಗವಂತನ ಮೇಲೆ ಭಕ್ತಿ ಇಲ್ಲದೆ ತುಚ್ಛವಾಗಿ ಮಾತಾಡಿ ನಡೆದುಕೊಂಡಿದ್ದಕ್ಕೆ ಆತನಿಗೆ ಈ ಶಿಕ್ಷೆ ಎಂದು ಹೇಳುತ್ತಾರೆ. ತುಳಸಮ್ಮನು ಯಮಕಿಂಕರನ ಕುರಿತು, ನಾನು ಮಾಡಿದ್ದು ಒಂದು ದಿನದ ಮಾಘಸ್ನಾನ, ಅಂದು ನನ್ನನ್ನು ಹೊಡೆಯಲು ಬಂದಿದ್ದಂತಹ ನನ್ನ ಪತಿಯೂ ಸಹ ಅವರಿಗೇ ತಿಳಿಯದೆ ನದಿಯಲ್ಲಿ ಮಾಘಸ್ನಾನವನ್ನು ಮಾಡಿದ್ದಾರೆ, ಶಿಕ್ಷಿಸುವುದರಲ್ಲಿ ಏಕೆ ಈ ತಾರತಮ್ಯ ಅಂತ ಪ್ರಶ್ನೆಯನ್ನು ಮಾಡ್ತಾಳೆ. ಯಮಕಿಂಕರರಿಗೆ ಯಮನ ಆಜ್ಞೆಯನ್ನಷ್ಟೇ ಪಾಲಿಸೋದು ಗೊತ್ತಿರುತ್ತೆ. ಹಾಗಾಗಿ ಏನೂ ಮಾತನಾಡದೆ ಚಿತ್ರಗುಪ್ತನ ಬಳಿ ಬಂದು ಎಲ್ಲವನ್ನ ವಿವರಿಸ್ತಾರೆ. ಚಿತ್ರಗುಪ್ತನು ಮಾಘಸ್ನಾನದಿಂದ ಆತನ ಕರ್ಮಗಳೆಲ್ಲವೂ ನಶಿಸಿ ಹೋಗಿವೆ ಅಂತ ತಿಳಿದ ಮೇಲೆ ಆದಂತಹ ಅಚಾತುರ್ಯದಿಂದ ಕೊನೆಗೆ ಬಂಗಾರ ಶೆಟ್ಟಿಯನ್ನು ಸಹ ವೈಕುಂಠಕ್ಕೆ ಕರೆದೊಯ್ಯಲು ವಿಷ್ಣುದೂತರಿಗೆ ಪ್ರಾರ್ಥಿಸುತ್ತಾನೆ. ನಂತರ ಪತಿ ಪತ್ನಿಯರಿಬ್ಬರಿಗೂ ಸಹ ವೈಕುಂಠ ಲೋಕ ಪ್ರಾಪ್ತಿಯಾಗುತ್ತದೆ. ಸಂತೋಷದಿಂದ ಸ್ವರ್ಗವಾಸಿಯಾಗುತ್ತಾರೆ. ಕೇಳಿದೆಯ ರಾಜ, ಹೆಂಡತಿಯಿಂದ ಗಂಡನಿಗೂ ಕೂಡ ಹೇಗೆ ಸದ್ಗತಿ ಪ್ರಾಪ್ತವಾಯಿತು ಅಂತ. ಗಂಡ ಕ್ರೂರಿ ಜಿಪುಣ ಆಗಿದ್ದರೂ ಸಹ ತಿಳಿದೋ ತಿಳಿಯದೆಯೋ ಮಾಡಿದಂತಹ ಮಾಘಸ್ನಾನದಿಂದ ವೈಕುಂಠ ಪ್ರಾಪ್ತಿಯಾಯಿತು. ಆದ್ದರಿಂದ ಮಾಘಸ್ನಾನ ಒಂದು ತಿಂಗಳು ಮಾಡಿದರೆ ಎಂತಹ ಫಲಗಳನ್ನು ಪಡೆಯಬಹುದು, ಇದರಲ್ಲಿ ಅನುಮಾನವೇ ಇಲ್ಲ. ಇತಿ ಪದ್ಮಪುರಾಣೇ ಮಾಘಮಾಸ ಮಹಾತ್ಮೆ ಅಷ್ಟಾದಶೋಧ್ಯಾಯಃ. ಇವತ್ತಿನ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ ಅಧ್ಯಾಯದ ಪಾರಾಯಣದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.